ಇದು ಅಲ್ಲ ಗಂಡ ಹಣ ವಿಷಯ ಒಂದು
ಹೌದಲ್ಲ?
ಏ ವಿಷಯ ಬಿಡುಗಡೆ ಆಗಲಿಲ್ಲ ಬಸ್ಸುನ ಕೈಯಾಗ. ತಮ್ಮ ವಿಷಯ ಎತ್ಕೊಂಡು ಹೋಗ್ಯಾನ ತನ್ನ ಮುಗಳಿಯ ಭಾಗ್ಯಾಗ. ನಿಮಗ ಹೆಂಗ ಹೆಚ್ಚ ಅನ್ಬೇಕ ಗಂಡ ಹಾಡಂಗಿದ್ರಾಗ. ಏ ಬರೇ ಒಂದು ಅರಿವಿ ಕೊಳೆಯ ಮಾನವ ರಾಮಗ ಅಂದ ಬಳಿಕ
ಏನಾಯ್ತವ?
ಏ ಸೀತಾನ್ಯಾಕ ಹೋಗ ಬಿಟ್ಟ ಕೇಳಿ ಅಡಿಯಾಗ, ಅದರ ಮರ್ಮ ಒಂದು ಬ್ಯಾರೆ ಇತ್ತು ಆಗಿನ ಕೈಯಾಗ. ಸೀತಾ ತನ್ನ ತವರ ಮನಿ ಒಳಗ ಇದ್ದಾಗ ಕೇಳಿ ಆಗ
ಏನ್ ಮಾಡ್ತಿದ್ರವ?
ತನ್ನ ಗೆಳತ್ಯಾರನ ಕರ್ಕೊಂಡು ಹೋಗಿಲ್ಲ ಅಡವಿಯ ಒಳಗ. ತಿರುಗಾಡುತ್ತ ಹೊರಗ ದಗದ ಒಂದ ಆತಿ ಹೆಂಗ್ಯಾಂಗ. ಎರಡ ಗಿನಿ ಮಾತ್ರ ಕೂತಿದ್ದು ಯಪ್ಪ ಗಿಡದ ಟೊಂಗ್ಯಾಗ. ಏ ಗಂಡ ಒಂದ ಹೆಣ್ಣ ಒಂದ ಎರಡ ಗಿನಿ ಕೂತಿದ್ದು ಆಗ.
ಹೌದಲ್ಲ?
ಏ ಸೀತಾ ಬರದ ಕಾಣೆತ್ತಪ್ಪ ಎರಡರ ಕಣ್ಣಾಗ. ಇವ ಮುಂದಿನ ಸುದ್ದಿ ಹೇಳುತ್ತಿದ್ದು ಕೇಳಿ ಹೆಂಗ. ಸೀತಾ ಬರುದ ನೋಡಿ ಎರಡು ಗಿನಿ ಮಾತಾಡ್ತಾವ ಆಗ.
ಏನಂತ ತಂಗಿ?
ಅಲ್ಲಿ ರಾಮದೇವ ಹುಟ್ಟ್ಯಾನಪ್ಪ ಅಯೋಧ್ಯದ ಒಳಗ. ಇಲ್ಲಿ ಸೀತಾ ಮಾತ್ರ ಜನ್ಮ ತಾಳ ಜನಕರಾಜನ ಮನೆಯಾಗ. ಮುಂದ ಇಬ್ರು ಲಗ್ನ ಆಗ್ತೈತಿ ಅಂತ ನುಡಿತಿದ್ದು ಆಗ. ಏ ಇವ ಎರಡ ಗಿನಿ ನುಡಿದ ಸೀತನ ಕಿವಿಗೆ ಬಿತ್ತ ಆಗ.
ಏನಂತವ?
ಇಂಥ ಭವಿಷ್ಯ ಹೇಳು ಗಿನಿ ಇರಬರ ಅಡವಿಯ ಒಳಗ. ಇದನ್ನ ಓದ ಸಾಕಬೇಕ ಅಂದ್ರ ಮನೆಯ ಪೋರಾಗ. ಎರಡರೊಳಗ ಗಿನಿ ಹಿಡಿಲಕ್ ಹೋಗೋದ್ರೊಳಗ ಕೇಳಿ ಆಗ.
ಏನಂತವ?
ಒಟ್ಟ ಒಂದ ಗಿನಿ ಸಿಕ್ಕಿತ್ತಪ್ಪ ಆಕಿಯ ಕೈಯಾಗ. ಆ ಗಿನಿ ತಂದ ಇಟ್ಟಳ ಮನಿ ಪಿಂಜರದೊಳಗ.
ಅದು ಹೆಣ್ಣ ಗಿಣಿ ಇತ್ರಿ ಅಪ್ಪ ಕೇಳಿ ಅದರಾಗ. ಏ ಹೆಣ್ಣ ಗಿಣಿ ಕೂತ ತಾಯಿ ಸೀತಾದೇವಿಗೆ ಹೇಳತಾಳೆ,
ಏನಂತ ಹೇಳ್ತಲ್ವ?
ನಾವು ಗಂಡ ಹೆಂಡತಿ ಜನ್ಮ ತೆಗೆದ ತಿದ್ದಿವಾಡಿಯಾಗ ನಮ್ಮನ್ನ ಇಬ್ಬರು ಅಗಸಿ ತಂದ ಇಟ್ಟಿ ಪಿಂಜರ ಒಳಗ. ಅದೇ ಹೆಣ್ಣ ಗಿಳಿಯಾಗ ಗರ್ಭವತಿ ಮಾತ್ರ ಎಂದು
ಏನೈತಿ ಮುಂದ?
ಅದು ಗಂಡನ ನೆನಪಿನೊಳಗ ಮರುಗಿ ಸತ್ತದ ಆವಾಗ. ಇನ್ನ ಗಂಡ ಗಿಳಿ ತಿರಗತ್ತಿತ್ತ ಅಡವಿಯ ಒಳಗ. ಅದು ಶಾಪವನ್ನು ಕೊಟ್ಟದಪ್ಪ ಕೇಳಿ ಆವಾಗ. ಏ ನನ್ನ ಹೆಂಡತಿ ಹೊಟ್ಲಿಗಿದ್ರ ನನ್ನ ಆಕಿ ಅಗಸ್ಯಾಳ.
ಹೌದಲ್ಲ?
ಏ ಸೀತಾ ಹೊಟ್ಲಿ ಇದ್ದಾಗ ಗಂಡನ ಅಗಲಿ ಇದ್ರಾಗ ನಾನು ಮುಂದ ಒಬ್ಬ ಅಗಸಾಗಿ ಬರ್ತನ ಜಗದಾಗ. ಎಷ್ಟ ಅಂದ ಪ್ರಾಣ ಬಿಟ್ಟು ಮುಂದೆ ಕೆಲವೊಂದು ದಿನ ಕಾದು
ಏನೈತಿ ಮುಂದ?
ಇಬ್ಬರು ಗಂಡ ಹೆಂಡತಿಯಾಗಿ ಹುಟ್ಟಿ ಬಂದ್ರ ಜಗದಾಗ. ಇವ ರಾಮದೇವ ನಡೆದಿದ್ದಪ್ಪ ಹಾದಿ ಹಿಡದಾಗ. ಆ ಗಂಡ ಮಗ ಆಗಿ ಕುತ್ತಿತ ಕಟ್ಟಿ ಮ್ಯಾಗ. ಏ ಕಟ್ಟಿ ಮ್ಯಾಲ ಕುತ್ತ ಗಿಳಿ ಒಂದ ಮಾತ ನುಡಿತು ಆಗ.
ಅದು ಯಾವ ಮಾತ?
ಬೆಟ್ಟ ಹ್ಯಾತಿ ನರಕ ಸೊಟ್ಟ ರಾಮ ಅಂದು ನನಗ ಈ ಮಾತು ಹೋಗಿ ಬಿತ್ತ ರಾಮ ದೇವನ ಕಿವಿಯಾಗ. ಎಷ್ಟ ಅನ್ನದ ಕೇಳಿ ರಾಮ ಲಕ್ಷ್ಮಣನ ಕರೆದು ಆಗ
ಏನಾಯ್ತವ ಮುಂದ?
ಈಗಿಂದೀಗೆ ಬಿಟ್ಟ ಬಾರೋ ನಿನ್ನ ಸೀತಾದೇವಿಗ. ಆಗ ಸೀತಾದೇವಿ ಹೊಟ್ಲಿ ಇದ್ದ ಕೇಳಿ ಆವಾಗ ಗಿಳಿ ಆಡಿದ ಸಾಕು ಹುಸಿಯ ಹೋಗಲಿಲ್ಲ ಈಗ. ಏ ಇಂಥ ವಿಷಯ ನಮ್ಮ ಗಂಡ ಹಾಡ ಹೇಳಕ್ ಬರಲಿಲ್ಲ.
ಹಂಗೇನು ಬಂದ ಮಾತ?
ಏ ಸುಳ್ಳ ಹೆಚ್ಚು ಅಂತ ಯಪ್ಪ ಇದರ ಕೇಳಿದಾಗ ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡುವ ನಿತ್ತ ಇದು ಅಲ್ಲದ ಮತ್ತೊಂದು ಮಾತು ನನಗ ನೀನು ಹೇಳ್ತಿ.
ಏನಂತ ಹೇಳ್ತಾನ ತಂಗಿ?
ಏನ್ ಹೇಳ್ತಾರಪ್ಪ?
ಏನ್ ಹೇಳ್ತಾನೋ?
ಇದು ಸೀತಾನ ಸುದ್ದಿ ಈ ಕಡೆ ಯಾವ ಆ ಇದನ್ನೊಂದು ಹೇಳಿವ.
ಹಾ, ಈ ಕಡೆ ಮಾರಾಟ. ಹೌದು. ಹಾ, ಮತ್ತೆ ಏನು ಕೇಳ್ತೇವ್ರಿ?
ಇನ್ನೊಂದು ಮಾತು ಕೇಳಿದ್ದೀವಿ ಅವರು. ಆ ಯಾವ ಶ್ರವಣ ಕುಮಾರ ಅವನ ಮಣ್ಣು ಎಲ್ಲಿ ಆಗೈತೆ ಅಂತ ಕೇಳಿದೀವಿ, ಅವನ ಅಲ್ಲೇ ದಂಡಿಗಿಟ್ಟಾರ.
ಹಾ, ಹೌದ. ಏ ಅದೇ ಸತ್ತಿದ್ದಲ್ಲ.
ಹಾ, ಯಾಕ ಬರೇ ಎತ್ತು ಹೇಳಿ ತಾಯಿ ತಂದೆ ನಡಬಾರಕ್ ಕೂಟಾಗ್ಯಾರು, ತಳದಾಗ ಕೂಟಿದ್ದಿದ್ದಿಲ್ಲ, ನಡಬಾರಕ್ ಬಂದ ಕೂಟಾದ್ರು ಆದಾತ ಇದು ಹೇಳೋದಾತ.
ಹೌದು. ಹಾ ಹಾ, ಹೇಳಾತರ.
ಶ್ರವಣ ಕುಮಾರನ ಮಣ್ಣು ಎಲ್ಲಿ ಕೊಟ್ಟಾರ ಅಂತ ಕೇಳಿದಿಲ್ಲ, ಬರಂಗಿಲ್ಲ.
ಹೌದು ಹೌದು, ಅಲ್ಲೇ ಇದ್ದಾನು.
ಈಗ ಈಗೇನ್ ಹೇಳತ್ತೇರಿಪ್ಪ?
ಬರುದು ಬರುದು. ಏನಂತ ಹೇಳ್ತಾನೆ ಅವ?
ಎಲ್ಲ ನನ್ನಿಂದ ಆಗೈತಿ, ನಾನಾ ಮಾಡಿ, ನಾನಾ ದೊಡ್ಡವ, ನಾನಾ ಹೆಚ್ಚಿನವ ಅನ್ನುವಂತ ಮಾತು ಹೇಳತ್ತೇರ.
ಏನ್ ಹೇಳಕತ್ತಾನ?
ಒಟ್ಟ ಇನ್ನೊಂದು ಮಾತು ಹೇಳತ್ತೇರಿ, ಏನಂತೇಳಿ?
ಹಾ, ಏನಂತ? ಹಾ,
ಒಟ್ಟ ಹೆಣ್ಣ ಕಮ್ಮಿ ಐತಿ, ಗಂಡ ದೊಡ್ಡದೈತಿ ಹೇಳತ್ತೇರ.
ಓ
ಹೆಣ್ಣು ಬರ್ಕರ ಕಮ್ಮಿ ಇತ್ತಂದ್ರ ಮಹಿಷಾಸುರನ ಮರ್ದನ ಮಾಡುವಂತ ಟೈಮ್ದೊಳಗೆ ಎಲ್ಲಿ ಹೋಗಿದ್ರು ಎಲ್ಲ ಗಂಡ ದೇವರುಗಳು?
ಓ ಕೂಡಾಡ್ಕೊಳಕ್ ಹೋಗ್ಯವು.
ಕಬ್ಬು ಕಡ್ಲಿಕ್ಕೆ ಬರಬರ್ತ ಹಿಂಗ ಯಾಕಾಗೈತಿ?
ಇಲ್ಲ ಇಲ್ಲ, ಹಂಗಲ್ಲ. ಹಾ, ಏ ಅವ್ರ ಮೇಲೆ ಹೋಗಿ ಹಂಗಾರೆ ಅಡಿವಾಗ ಏನಂತೇವ?
ಕೋಳಾರ್ದ ಕಳ್ಸ್ಬೇಕಂತ ಏನೋ. ಅದಕ್ಕೆ ಈಗೇನ್ ಹೇಳತ್ತಾರೋ? ಹೆಣ್ಣ ಕಮ್ಮಿ ಐತಿ ಹೇಳತ್ತೇರಿ, ಈಗ ಹೆಣ್ಣ ಹೆಚ್ಚಾಗೈತಿ ಹೇಳ್ಬೇಕಾಗೈತಿ.
ಮತ್ತೆ ಕಾಂಡಕ್ಟರ್ ಇವು ಎಲ್ಲ ಹೆಣ್ಣಿನ ಮೇಲೆ.
ಹಾ ಹಾ, ಯಾಕಂದ್ರ ಕೊಳ್ಳಾಗ ಕಾಲು ಕಟ್ಟೇನಿ, ಕಾಲಾಗ ಕಾಲುಂಗ್ರೈತಿ, ಹಣಿ ಮ್ಯಾಲ ಕೋಕುಮ ಐತಿ, ಇವೆಲ್ಲ ನನ್ನ ಅದಾವ.
ಹಾ, ಹೌದ, ಎಲ್ಲ ಅದಾವು.
ನಾ ಸತ್ತ ಬಳಕ ನನ್ನ ನಾ ಹರ್ಕೋತನು, ನೀ ಏನು ಕೂನ ಇಟ್ಟದಿ ನನ್ನ ಮ್ಯಾಲ?
ಹಾ,
ಗಂಡ ಆದಂತ ತಾಳಿ ಕಟ್ಟೇನು ಕೂನ ಇಟ್ಟಾನ, ಹ್ಯಾಂತಿದೇನು ಕೂನ ಐತಿ ಅಂತ ಕೇಳತ್ತೇನೋ.
ಹೌದಲ್ಲ. ಇವು ಕೇಳ್ತಾನೆ ಮ್ಯಾಲ ಮತ್ತೊಂದು ಏನು ಹೇಳ್ತಾನೋ?
ಹಾ, ಯಾಕಂದ್ರ ಇವೆಲ್ಲ ನಾವು ಸತ್ತ ಬಳಕ ಹರ್ಕೋತಾರತ್ತಿ.
ಗಂಡ ಸತ್ತಿಲ್ಲ, ಹುಟ್ಟಿಲ್ಲ, ಜನನಿಲ್ಲ, ಮರಣಿಲ್ಲ ಅಂದ.
ಹೆಂಗ ಸತ್ಯ?
ಸತ್ಯ ಹಂಗ ಭಯ
ಅವ ಹಂಗಾರಿ ಹೊತ್ತು ಮುಣಿದಂಗ ಹೊತ್ತು ಮುಣಿದಂಗ ಮನಮುಖ ಇದ್ದಂಗ ಅವ ಆರು ತಿಂಗಳ ಆ ಕಡೆ ಆರು ತಿಂಗಳ ಈ ಕಡೆ ಅಂತಾನೆ.
ದುರ್ಗೋರ್ ಮುಂದೆ ಬಾಣ ಕರ್ದಂಗ ಕರ್ಲೆ ಮೂರು ಮಂದಿನ.
ಮತ್ತ ಹಲಾಲ ಮಾಡ್ಬೇಕತಿ.
ಓ ಹಲಾಲ ಮಾಡೋಣ.
ಅದಕ್ಕೆ ಏನು ಕೇಳಿರಿ ಪ್ರಶ್ನೆ?
ಏನು ದೇವ?
ನನಗ ನಿನಗೆ ಹೆಣಮಗಳಿಗೆ ನಾನು ಕೊಳ್ಳಾಗ ತಾಳಿ ಕಟ್ಟಿ ಕಾಲ ಕಾಲು ಹಾಕಿ ನನ್ನ ಕೂನ ನಿನಗಿಟ್ಟನಿ, ನೀ ಹ್ಯಾಂತಿ ಕುತ್ಕೊಂಡು ನನ್ನ ಮೇಲೆ ಏನು ಕೂನ ಇಟ್ಟದಿ?
ಹೌದಾ?
ಯಾವ ಕೂನ? ಕೂನ ಹೆಸರು ಹೇಳುವಲ್ಲ
ಹೌದು ಹೌದು, ಹೇಳೋಲ್ಲ.
ಹೇಳ್ತಾನ ಕೇಳ.
ಏನ್ ದೊಡ್ಡ ನಡಿಯವ.
ಏದೋ ಅಲ್ಲದ ಬಸವಣ್ಣ ಮತ್ತೊಂದು ಪ್ರಶ್ನೆ ಕೇಳತಾನ.
ಹೌದಲ್ಲ.
ಏ ಹೆಂಡತಿ ಕೋನ ಏನ ಐಕಿ ಗಂಡನ ಮೈ ಮ್ಯಾಗ? ತಮ್ಮ ನಿನಗೂ ಸಹಿತ ಕೋನ ಕೊಟ್ಟನಿ ಕೇಳು ಆವಾಗ. ಏ ಹನುಮಂತ ಶೋಧ ಮಾಡಕ ಹೋಗಿದ್ದು ಆವಾಗ.
ಏ ಸೀತಾದೇವಿನ ಶೋಧ ಮಾಡ್ಲಕ್ಕ ಹನುಮಂತ ಹೋಗಿದ್ದಾಗ
ಹೌದಲ್ಲ?
ಏ ಹನುಮಂತ ಹೋಗಿ ಇಳದ ನಿತ್ತು ಸೀತಾನೆದುರಿಗೆ, ನಾನು ರಾಮನ ಭಕ್ತ ಬಂದ ನ್ಯಾವ ಅಂದ ಇಲ್ಲಿ. ಸೀತಾ ಕೊಟ್ಟ ಹೇಳತಾರ ನಿನ್ನಂತಾವ ರಾಕ್ಷಸರಿ
ಏನಾಯ್ತು ಮುಂದ?
ಒತ್ತ ಮುನುಗುದ್ರೊಳಗ ಚಪ್ಪನ ಬರ್ತಾವ ನನ್ನ ಎದುರೀಗ. ನೀನು ರಾಮನ ಕಡೆ ಅಂತ ಹೆಂಗ ತಿಳಿಲಿ ಎದುರಾಗ? ನಾವೊಂದು ಕೋನ ಕೊಟ್ಟನಿ ಕೋನ ಇಸ್ಕೊಂಡ ಬಾರ ಇಲ್ಲೀಗ. ಏ ಎತ್ತ ಅಂದ ಮ್ಯಾಲ ಆಗ ರಾಮ ಆಗ ಹನುಮಂತ ಹೊಳ್ಳಿ ಹೋದಾನ.
ಏನ್ ಮಾಡ್ತಾನವ?
ಏ ಸೀತಾ ಮಾತ್ರ ಅದಾಯಪ್ಪ ಲಂಕಾರ, ಏನ್ರಿ ಕೋನ ಕೊಟ್ಟ ನೆಂತಾಳಪ್ಪ ನಿನ್ನ ಮೈಯಾಗ. ಕೋನ ಕೊಟ್ಟ ನಂತಾಳನ ಕೊಡಬೇಕ ಕೈಯ ಒಳಗ.
ಅವಾಗ ಏನಾಯ್ತು?
ಸ್ವತಃ ರಾಮದೇವ ಅದನ್ನೇ ಕೋನ ಕೊಟ್ಟ ಕಳಿಸಿದಾಗ ತಮ್ಮ ಹೊನ್ನುಂಗ್ರ ಕೊಟ್ಟಳ ಕೇಳು ಸೀತಾ ಅವನೀಗ. ಈಗ ಸಾಕರ್ಪುರ ಅಂತ ಮಾಡ್ತಾರ ಕಲಿಯುಗದೊಳಗ. ಏ ಸಾಕರ್ಪುರ ಮಾಡುವಾಗ ಉಂಗ್ರ ಬಂದ ಸಾರ,
ಹೌದಲ್ಲ?
ಅದಕ್ಕ ಸಿಕ್ಕಿದ ಉಂಗ್ರ ಹೊನ್ನಂಗ್ರ ಎರಡು ಅಂತಾರೋ. ಈಗ ಈಗ ಅದನ್ನು ಸಹಿತ ಹಾಕೋದ ಬಿಟ್ಟಾರ ಗಂಡನ ಬಟ್ಟಿನಾಗ. ಇದರ ಮೈಯ ತುಂಬ ಎಲ್ಲ ಸಾವಿರಾರು ಚಟ ಅದಾವು.
ಜಗದಾಗ ಏನ್ ಮಾಡ್ತಾರ?
ಅದು ಹಾಕಿದ ಉಂಗ್ರ ಇಟ್ಟುಕೊಳ್ಳೋದಿಲ್ಲ ಗಂಡ ಕೈಯಾಗ. ಅವನ ಚಟಕ ಬಿದ್ದ ಹೋದ ಇಳ್ತದ ದಾರುದ ಅಂಗಡಿಯಾಗ. ಅದಕ್ಕ ತೋರಿಸಿ ಅದ ಗಡಿಯಾಳ ಕಟ್ತಾರ ಇವರ ಕೈಯಾಗ. ಏ ಇದು ಅಲ್ಲದ ಗಂಡ ಸತ್ತ ಬಳಿಕ ತಾಳಿ ತೆಗಿತಾರ ಅಂದ್ರೆ
ಅವನೇ ಹೊರ್ತಾವ.
ಗಂಡ ಇರ್ತ ಪಕ್ಕಿ ಒಮ್ಮೆ ತಾಳಿ ತೆಗಿತಾರ. ಅಲ್ಲಿ ಕಾಲದ ಸಹಿತ ಇಡೋದಿಲ್ಲ ಬಟ್ಟಿನ ಒಳಗ.
ಹೆಣ್ಣ ಮಗಳ ಡಿಲಿವರಿ ಆಗುವಂತ ಟೈಮ್ದೊಳಗೆ
ಏನಾಯ್ತಲ್ಲಿ?
ಕೊಳ್ಳನ ತಾಳೆ ಕಾಲನ ಕಾಲುಂಗ ತೆಗಿಯ ತಾರೋ ಆವಾಗ ಕೈಯನ ಬಳಿ ಮೊದಲ ಒಡೆಯ ತಾರ ಕೇಳು ಇವರಾಗ. ಅಲ್ಲಿನ ಬಸ್ಸು ನೀನು ಸತ್ತಿರ್ತಿ ಏನೋ ಜಗದಾಗ. ಇದನ್ನೇನ ಮಾಡ್ತಿ ನಮ್ಮ ಮನ್ಯಾಗ ಒಂದು ಮುದುಕಿ ಐತಿ.
ಏನ್ ಮಾತಾಡಿ ಆಯಿ?
ಏ ಮೂರ ತೊಲಿ ಗಂಟನ ತಾಳಿ ಐತಿ ಕೊಳ್ಳಾಗ, ಜಳಕ ಮಾಡಗೊಮ್ಮೆ ತಗದ ಇಡ್ತದ ಗ್ವಾಡಿ ಗುಂಟ ಮ್ಯಾಗ. ಏನ್ರಿ
ಏನಾಯ್ತವ?
ಗಂಡ ಸತ್ತ ಬಳಕ ಎಲ್ಲ ತೆಗಿತಾರಂದಿ, ಗಂಡ ಇರ್ತಾಪಟಿನ ತೆಗಿಯತಾರ.
ಹೌದು ಹೌದಲ್ಲ,
ಹೆಣ್ಣ ಮಗಳ ಡಿಲಿವರಿ ಆಗುವಂತ ಟೈಮ್ಗಳ ಕೊಳ್ಳನ ತಾಳೆ ಕಾಲನ ಕಾಲುಂಗ ಹಣಿ ಮೇಲೆ ಕುಂಕುಮ ಕೈಯಾನ ಬಳಿ ಇವೆಲ್ಲ ತೆಗೆದ್ರನ ಹಾಕಿದ ಡೆಲಿವರಿ ಆಗ್ತೈತಿ ಅನ್ನೋದು ಗೊತ್ತಾಗಿ ಎಲ್ಲಾನ ತೆಗಿತಾರ.
ಹೌದ ಹೌದು. ಏನ್ ಮಾಡ್ತಾರ
ಅವಾಗ ಗಂಡ ಸತ್ತಿರ್ತಾನೋ ಏನ್ ನೀವು ನಿಗರ್ ಬಡದಿರ್ತಾನೋ,
ಇವು ಇದ್ದಿರ್ತಾನಲ್ಲ, ಹ್ಯಾಂಗ ಸಾಯ್ತಾನ?
ಹೆಂಗ ಅಲ್ಲೆಲ್ಲಿ ಸಾಯ್ತೀನಿ ಸತ್ತಿರ್ತೀಯನ?
ಯಾಕೆ ಹೋಗ್ಬಿಡ್ತಾರೆ?
ಮಾ ಇನ್ನೊಂದು ಮಾತು ಹೇಳಿ, ನಾವ ಹೆಣ್ಮಕ್ಳ ಇವನ ಎಡಕ್ ಕಲಿಯವತ್ತ ನಾವು ಎಡ ಇದ್ದಂಗತ್ರಿ.
ಮತ್ತೇನ್ರಿ? ಹಾ, ಇವು ಹೇಳೋದಿಲ್ಲ ಹಂಗೆ ಹೋತಮ್ಮ.
ಹಂಗಿಲ್ಲ, ಇಸ್ಲಾಂ ಧರ್ಮದವ್ರನ್ನ ಹೋಗಿ ಕೇಳು, ಎಡ ಕೂತಿಲ್ಲ ಆಕಿ ಬಲ ಕೊಂಡಿರ್ತಾಳಲ್ಲಿ.
ಬಲಕ ತಾಯನ ಎಡಕ್ಕೆ ಇವ ತಂಗಿ ಹಂಗ ಏನ್ರಿ?
ಹಾ, ಅದು ಹೆಂಗ? ನಾ ಇನ್ನೊಂದು ತೆಗದ್ರಿ, ಅಲ್ಲಿ ಅಕ್ಕಿ ಕಾಳು ಹೋಗಿದ್ದು, ಅಲ್ಲಿ ಎಲ್ಲಿ ನಾನು ತಾಳಿ ಕಟ್ಟೇನಿ ನಾನು ತಾಳಿ ಕಟ್ಟೀನಿ ಅಂತ ನೀವು ಹಂಗ ಅಲ್ಲಿ ತಾಳಿ ಇವ್ ಕಟ್ಟ್ಯಾನ, ಅಲ್ಲಿ ತಾಳಿ ಕಟ್ಟಿದವ್ರು ಬೇರೆ.
ಇಲ್ಲ ಅಲ್ಲಿ ಹೆಂಗ ಇಸ್ಲಾಂ ಧರ್ಮ ರೀ?
ಅದು ಹೆಂಗ ಮನಿ ಒಳಗ ನಾವು ಹೊಸ್ತಲ ಹೊರಗ ಇವ ಮತ್ತ ನಡಬಾರಕೊಂದು ಬಿಳಿ ಪರಸಿ, ನನ್ನ ಮಾರಿ ಇದಕ್ ಬೇಡ ಇದ್ರ ಮಾರಿ ನನಗ ಬೇಡ ಅಂತೇಳಿ ನಡಬಾರಕೊಂದು ಬಿಳಿ ಪರಸಿ ಹಾಕ್ತಾರ.
ಹೆಂಗವ ನೀವು? ಹೌದು ಐತಿಲ್ಲ, ಹೌದವ.
ಬಿಳಿ ಪರಸಿ ಹಾಕಿ ಆಟಕ್ಕ ಬಿಡಂಗಿಲ್ಲ ಅವ್ರ.
ಹಾ, ಏನ್ ಮಾಡ್ತಾರ?
ಮೊದಲು ಕೇಳ್ತಾರ ನಮ್ಮನ, ಅಮ್ಮ ತುಜೆ ಕಬೂಲ್ ಹೇಗೆ
ಏನಂತ ಹಂಗಾಗಿ ನೀವೇನ್ ಹೇಳ್ತೀರಿ?
ಬಾಪು ಮುಜೆ ಕಬೂಲ್ ಅಂದಾಗ ಬಾರ್ ತೇರ ಕಬೂಲ್ ಇರ್ಲಿಕ್ಕಂದ್ರ ಪೀಚೆ ಸರ್ಕೋ ಪಡದಾಲೇಕೆ ತೇರ ಘರ್ಕೋ ಸುಳಗಾರ ಸುಳಗಾರ ಹೋಗಿ ಬೀಳ್ಕೋ,
ಹೌದು, ಹಾ ಹಾ
ನಮ್ಮ ಪರ್ಮಿಷನ್ ಬೇಕು.
ಏ ಬೇಕಲ್ಲ,
ಅದಕ್ಕೆ ಏನ್ ಹೇಳ್ತಾರೋ, ಇದು ಅಲ್ಲದ ಗಣಮಗ ತಾಳಿ ಕಟ್ಟಂಗಿಲ್ಲ, ಅಲ್ಲಿ ಒಳಗ ಹೆಣ್ಣು ಮಗಳ ತಾಳಿ ಕಟ್ತಾರ ಹೋಗಿ.
ಏನಂತ ಹೇಳ್ತಾರೆ ತಂಗಿ? ಹಾ ಹೌದು ಹೌದು, ಇಸ್ಲಾಂ ಧರ್ಮದಲ್ಲಿ ಹಂಗೆ ಐತಿಲ್ಲ.
ಹೆಣ್ಣು ಮಕ್ಕಳ ಕೊಳ್ಳಾಗ ಹೆಣ್ಣು ಮಕ್ಕಳನ್ನ ತಾಳಿ ಕಟ್ತಾರ, ಏನ ಗಣಮಗ ಕಟ್ತಾನೇನ?
ಇಲ್ಲ,
ಎಲ್ಲಾದ್ರೊಳಗ ಹೆಣ್ಮಕ್ಳು ಎಡ ಕುತ್ತುಕೊಂಡು ಲಗ್ನ ಮಾಡ್ಕೊಂಡ್ರೆ ಅಲ್ಲಿ ಬಲಕ ಕೊಂಡಿರ್ತಾಳೆ ಹೆಣ್ಣು ಮಗಳು.
ಹೌದು ಹೌದಲ್ಲ,
ಅಲ್ಲಿ ಮದಿ ತಮ್ಮ ಬಸಪ್ಪ ಏನಿದಿ
ಏನೇನು ಓದ್ಯೋಗೆ
ಅವಕಾಶ
ಇದು ನಮಗೆ ಹೇಳ್ತಾರ
ಇರ್ಲಿ, ಬಾಳ ಬಾಳ ಭೇದ ನಾವು ನಿನ್ನದು ಏನು ಭೇದಾನ ಏನ್ ಹೇಳನ ಏನಂದಾನ?
ಬಾಳ ಅಂದ್ರೆ ಹೇಳೇ ಇಲ್ಲ. ಹಾ
ಏ ಕರಿಮರಿ ಅವನ ಕುತ್ಕೊಂಡು ಕೇಳು ಈಗ ಅವ್ ಹೆಂಗ
ಹೆಂಗ್ರಿ?
ತನಗ ಕುಣಿಲಾಕ ಬರ್ಲಿಕ್ಕ ನೆಲ ಡೊಂಕೈತೆ ಅನ್ನೋದ.
ಹೌದು.
ಹಂಗ ತನಗ ವಿಷಯ ಬಿಡುಗಡೆ ಆಗ್ಲಿಕ್ಕಂದ್ರ ಕರಿಮಾರ ಯಾವನಿ ಹಂಗ ಹಿಂಗ ಹೇಳತ್ತೀವಿ.
ಇರ್ಲಿ ಇರ್ಲಿ.
ನಿನಗೊಂದ್ ಮಾತು ಹೇಳ್ತಾನೆ ಕೇಳು.
ಹಾ ಹೇಳುವ.
ಕರಿಮಾರ ಯಾವದಾನಂತ ನೀ ಹೇಳ್ತಿ ಅಂದ್ರ ಕರಿ ಬಣ್ಣ ಬಿಳಿ ಕಾಗದ ಮೇಲೆ ಇರ್ತದ, ಅದ್ರದೊಂದು ಇಜ್ಜತನ ಬೇರೆ.
ಹಾ ಹೌದು ಹೌದಲ್ಲ.
ಕರಿ ಬಣ್ಣ ಬಿಳಿ ಕಾಗದ ಮೇಲೆ ಇರ್ತೈತಿ.
ಹಾ
ದೊಡ್ಡ ದೊಡ್ಡ M P M L A M ಪಿಗಳ ಕೈಯಾಗ ಬಿಳಿ ಕಾಗದನ ಮ್ಯಾಲ ಕರಿ ಬಣ್ಣ ಹೋಗಿ ಕೊಂಡಿರ್ತದ.
ಹೌದ್ರಿ.
ಮತ್ತೆ ಅದು ಮೊದಲಿನ ಕೆಂಪು ಬಣ್ಣ ಎದರ ಮೇಲೆ ಕೊಂಡಿರ್ತತಿ ಗೊತ್ತೇನ?
ಏನ್ ಮಾಡ್ತತಿ ಎದ್ರ ಮೇಲೆ ಅವ?
ನಾ ಹಾಕೋತಲ್ಲ ಬಾಟದ ಜಾಗದ ಅದ್ರ ಚಪ್ಪಲ ಹಾಕಿ ಮ್ಯಾಗ ಇರ್ತೈತಿ ನೋಡಿ ಹಿಂದೆ ಕೆಂಪಂದು.
ಹೌದು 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 ಹೌದು
ನೀ ನಮ್ಮ ಕಾಲಾಗಿನ ಸಮಾಧಿ ಎಟ್ಟು ಮಾತಾಡ್ಲತ್ತಿದಿ.
ಹೌದಲ್ಲ.
ಅದಕ್ಕೆ ಇನ್ನೊಂದು ಪ್ರಶ್ನೆ ಏನ್ ಹಾಕ್ಯಾನು?
ಇನ್ನೊಂದು ಕೇಳ ನೋಡು
ಜಗತ್ತಿನೊಳಗ ಕಾಲಾಗಿನ ಚಪ್ಪಲಕ ಕಿಮ್ಮತ್ ಐತಿ ಕರೆ, ಸತ್ ಹೆಣಕ್ಕ ಕಿಮ್ಮತ್ತಿಲ್ಲ
ಅಂತ ಇವು ತಾಯಿನ ಹೇಳ್ತಾನ ಬಾಲೆ.
ಅಂತ ಹೇಳತ್ತೇನೋ.
ಹೌದು.
ಚಪ್ಪಲಕ ಕಿಮ್ಮತ್ತೈತಿ, ಸತ್ತ ಹೆಣಕ್ಕ ಕಿಮ್ಮತ್ತಿಲ್ಲ ಅಂದ್ಯಲ್ಲನ.
ಹಾ
ಸತ್ತ ಹೆಣಕ್ಕ ಎಷ್ಟು ಕಿಮ್ಮತ್ತೈತಿ, ಸತ್ತ ಹೆಣದ ಒಳಗ ಹೋಗಿ ಯಾರ್ಯಾರು ಏನೇನ ಮಾರ್ಕೊಂಡಾರ ಹೇಳ್ತಾನ ಕೇಳ.
ಹೇಳವ ಸರಿ.
ಎದೋ ಒಳಗ ಸತ್ತ ಹೆಣಕ ಕಿಮ್ಮತ್ತಿಲ್ಲ ಅಂತೀನ.
ಈ ಒಂದು
ತಮ್ಮ ಸತ್ತ ಹೆಣದ ಸುದ್ದಿ ತಗದ ಕೊಡವೇ ನಿನಗ. ಅಲ್ಲಿ ಗೌರವ ರೈತ ಕೇಳು ತಮ್ಮ ಕೌರವರ ಆವಾಗ. ಕುರುಕ್ಷೇತ್ರ ಯುದ್ಧ ದೂರ ನಡೆದಿತ್ತು ಆವಾಗ. ಏ ಕುರುಕ್ಷೇತ್ರದೊಳಗ ಗುರು ದ್ರೋಣಾಚಾರ್ಯ ಇದ್ದಾವಾಗ.
ಹೌದಲ್ಲ.
ಏ ಹಠ ಒಂದು ತೊಟ್ಟಿ ತಪ್ಪ ತನ್ನ ಮನದಾಗ, ಈ ಪಾಂಡವಂಶ ನಟಶ ಮಾಡಿ ಬರ್ತೋ ನನ್ನ ಮ್ಯಾಗ. ಪಾಂಡವನ ಕೊಲ್ಲಬೇಕಂತ ಹಠ ಮಾತ್ರ ತೊಟ್ಟಿದಾಗ.
ಹೌದಲ್ಲ.
ಈ ಸುದ್ದಿ ಮಾತ್ರ ಗೊತ್ತ ಇತ್ತು ಕೃಷ್ಣ ದೇವಗ. ಕೃಷ್ಣ ಧರ್ಮರಾಜಗೊಂದ ಮಾತ ಹೇಳ್ಯಾನಾವಾಗ, ನೀನು ಒಂದು ಸುಳ್ಳು ಮಾತಾಡ್ಬೇಕ ಅಂದ ಆವಾಗ. ಏ ದ್ರೋಣಾಚಾರಿ ಮಗ ಅಶ್ವತ್ಥಾಮ ಅಂತ ಅದಾನ ಈಗ.
ಹೌದಲ್ಲ.
ಏ ಮಗನ ಮ್ಯಾಲ ಬಾಳ ಮಾಯ ಅದಾನ ಇವಾಗ. ಬರೇ ಒಂದು ಸುಳ್ಳು ಮಾತಾಡ್ಬೇಕ ನೀನು ಜಗದಾಗ. ಕೃಷ್ಣನ ಮಾತ ಕೇಳಿ ಧರ್ಮ ಒಂದು ಮಾತು ನುಡಿದು ಆಗ.
ಯಾವುದು?
ಅಶ್ವತ್ಥಾಮ ಹತ್ತು ಹತ್ತೆ ನರವ ಕೊಂಜವ ಅಂದ ಮ್ಯಾಗ.
ಇದು ದ್ರೋಣಾಚಾರ್ಯ ಮಗನ ಹೆಸರ ಇತ್ತು ಇವರಾಗ. ಮಗ ಸತ್ತಾನಂತ ಯುದ್ಧ ಆಡುವ ಬಿಟ್ಟ ಅಲೀಗ. ಏ ಯುದ್ಧ ಆಡುವ ಬಿಟ್ಟ ಮಗನ ಹುಡುಕ್ಯಾಡ್ಲಕ್ಕ ಹೋದ ಆಗ.
ಹೌದಲ್ಲ?
ಏ ಶರೀರ ಅಟ್ಟ ಉಳಿತ ತಮ್ಮ ರಥದೊಳಗ, ಬರೇ ಆತ್ಮ ಅಟ್ಟ ಹೋತ ಮಗನ ಹುಡುಕ್ಯಾಡ್ಲಕ್ಕ. ಶರೀರ ರಥದೊಳಗ ಇದ್ರ ಕೃಷ್ಣಗ ಮಾತ್ರ ತಿಳಿದು ಬಂದು
ಏನ್ ಮಾಡ್ತಿದ್ವ?
ಆಗ ಕೃಷ್ಣ ಹೇಳತಾನ ಕೇಳಿ ಪಾಂಡವ ಕ್ಷಣದಾಗ, ದ್ರೋಣನ ಆತ್ಮ ಬಂದ ಸೇರುದ್ರೊಳಗ ಶರೀರದೊಳಗ ಈ ಶರೀರ ಕಡದ ತುಕಡಿ ಮಾಡಿ ಒಗಿರಿ ಭೂಮಿ ಮ್ಯಾಗ. ಏ ಅದೇ ಗುರುವಿನ ಆತ್ಮ ಬಂದ ಹೊಳೆ ಶರೀರ ಒಳಗ ಕೂಡಿ
ಏನಾಯ್ತು ಮುಂದ?
ಬಂದ ಶರೀರ ಮಾತ್ರ ಹುಡಕತಾದ ಯುದ್ಧ ಭೂಮಿಯಾಗ, ಅಟ್ಟ ಶರೀರ ತುಕಡಿಯಾಗಿ ಬಿದ್ದಿತ್ತ ಭೂಮಿಗೆ. ಎಲ್ಲ ಕಡೆ ಆತ್ಮ ಇದು ಗೋಳೆ ಮಾಡ್ಬೇಕಂತ ಕೇಳಿದ.
ಏನ್ ಮಾಡ್ತಿದ್ವ?
ಗೋಳೆ ಮಾಡ್ಲಕ್ ನೋಡ್ತಾ ಆಗಲೆಂದು ಕೇಳಿ ಆವಾಗ ಒಂದ ನಾಯಿ ಮಾತ್ರ ಸತ್ತ ಬಿದ್ದಿತ್ತ ಹಾದಿ ದಂಡ್ಯಾಗ. ಇವ ಗುರು ದ್ರೋಣನ ಆತ್ಮ ಸೇರಿತ ನಾಯಿಯ ಒಳಗ. ಏ ನಾಯಿಯ ನಿತ್ತು ಆಗ ಶರೀರ ಎಲ್ಲ ಗೋಳೆ ಮಾಡ್ತದ.
ಏನ್ ಮಾಡ್ತಿದ್ವು?
ಆ ತುಕಡಿ ಎಲ್ಲ ತೋರ್ಸ್ಬೇಕಂತ ನಿಂತು ಆವಾಗ ಅಲ್ಲಿ ನಾರದ ಬಂದು ನಗ್ತಾನಪ್ಪ ನಾಯಿ ಎದುರೀಗ. ಎಲ್ಲ ಜನ್ಮ ತಿರುಗಿ ಹೊಳೆ ನಾಯಿ ಜನ್ಮಕ್ಕೆ ಬಂದಿಯ ನೀನು,
ಬಂದಾನ ಬಂದಾನ.
ಏನ ಇದ್ರಾಗ ಬಂದ ಏನ ಬಳಪತಿ ಅಂದು ಆವಾಗ ಆಗ ಶರೀರ ನಾಯಿದ ಬಿಟ್ಟ ಹೋದ ಕೇಳಿ ಕ್ಷಣದಾಗ. ಶರೀರ ಕಮ್ಮಿ ಇದ್ರ ಯಾಕ ಬಂದ ಕೂತೀರಿ ಒಳಗ? ಏ ಅದಕ್ಕ ಈಗ ಭೂಮಿ ತಲೆ ಮ್ಯಾಗ ನಾಯಿ ಮಾತ್ರ ಕಾದ
ಏನು ಮಾಡ್ತದೆ ನಾಯಿ?
ಮೂರು ಸಲ ಸುತ್ತ ಹೊಡೆಯತ್ತಾದ ಕೊಂಡ್ರೋದಾರ ಅದರ ಒಳಗ ದ್ರೋಣನ ಆತ್ಮ ಹೊಕ್ಕದ ನಾಯಿಯ ಒಳಗ. ಏನಾತ್ರಿ?
ಏನಾಯ್ತವ?
ಒಟ್ಟ ಶರೀರ ಕಮ್ಮಿ ಎಂದೆ ಸ್ವತಃ ನಿನ್ನ ಗುರು ದ್ರೋಣಾಚಾರ್ಯ.
ಹೌದಾ?
ಶರೀರ ಅನ್ನುವಂತ ನಾಯಿ ಸತ್ತು ಬಿದ್ದಿತ್ತ, ನಾಯಿ ಶರೀರ ಅಂದ್ರೆ ನೋಡಿಲ್ಲ, ಬಂದ ಒಳಗ್ ಹೊಕ್ಕಾನ.
ಏ ಒಳಗೆ ಹೊಕ್ಕಲ್ಲ.
ಇಲ್ಲಿ ಆದ್ರೂ ಸಹಿತ ಶರೀರ ಕಮ್ಮಿ ಇತ್ತಂದ್ರ ಅತ್ತ ಅವ್ರು ನಾಯಿ ಸಹಿತ ನೋಡಿಲ್ಲ, ನಾಯಿ ಒಳಗ್ ಬಂದು ಹೋಗ್ಲಾತೇನ್ ನೀವು.
ಏ ಹೊಕ್ಕಲ್ಲ ತಂಗಿ.
ಇಲ್ಲಿ ಶರೀರ ದೊಡ್ಡದಾತ.
ಹೌದಾ?
ಏನು ಇನ್ನೊಂದು ಮಾತ, ಯಾವ ಶಕುನಿ ತಂದೆ ಗಾಂಧಾರ ದೇಶದ ರಾಜ ಸುಬಾಲ, ಯಾವ ಹಾಳಬಾಡಿ ಒಳಗ ಓದ ಒಗದಿದ ದುರ್ಯೋಧನ, ಓದ ಒಗದಾಗ ಬರೆಯವನ್ನ ಮುಟ್ಟಿಗೆ ಅನ್ನ ಹಾಕಿ ಬಿಡ್ತಿದ್ದ ದಿನನಿತ್ಯ ದಿನನಿತ್ಯ ಹೆಣದ ರಾಶಿ ಬೀಳಕತ್ತು.
ಇನ್ನೊಂದು ಯಾವ್ದ್ರಿ? ಹೌದಲ್ಲ? ಹೌದ್ರಿ. ಹ ಸರಿ ಮುಂದೆ ಏನಾಯ್ತವ?
ಹೆಣದ ರಾಶಿ ಬೀಳುವಾಗ ಅಲ್ಲೊಂದು ಅಗದಾಗ್ಯದರಿ.
ಹ ಏನಾಗಿದ್ದವ?
ಸ್ವತಃ ಯಾವ ಶಕುನಿ ಅಪ್ಪ ಸುಬಾಲ ಹೇಳ್ತಾನ.
ಏನಂತ?